ನಿನ್ನೆ ಇದರ ಬಗ್ಗೆ ಮಾಹಿತಿ ಸಿಕ್ಕಿದ್ದು, ನಾವು ಇದಕ್ಕೆ ಖಂಡಿತವಾಗಿ ಉತ್ತರ ನೀಡ್ತೇವೆ.
ಪಡ್ರೆ ಶ್ರೀ ಧೂಮಾವತಿ ದೈವಸ್ಥಾನದ ಅವ್ಯವಹಾರದ ಆರೋಪ, ನ್ಯಾಯಾಲಯದ ಮೆಟ್ಟಲೇರಿದ ವಿವಾದ. ಇತಿಹಾಸ ಪ್ರಸಿದ್ಧ ಪಡ್ರೆ ಶ್ರೀ ಧೂಮಾವತಿ ದೈವಸ್ಥಾನದ ಅವ್ಯವಹಾರದ ಆರೋಪ ಇದೀಗ ನ್ಯಾಯಾಲಯದ ಮೆಟ್ಟಲೇರಿದೆ. ಇತ್ತೀಚೆಗೆ ಇದೇ ಗ್ರಾಮದ ಪದ್ಮನಾಭ ಶೆಟ್ಟಿ ಎಂಬವರು ನ್ಯಾಯಾಲಯದಲ್ಲಿ ಸುಮಾರು 13 ಜನರ ಮೇಲೆ ಖಾಸಗಿ ದೂರು ನೀಡಿದ್ದು, ಅದರ ಆಧಾರದ ಮೇಲೆ ಸುರತ್ಕಲ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುತ್ತದೆ. ಈ ದೂರಿನಲ್ಲಿ ಜಾತ್ರೆಯ ಸಮಯ ಭಕ್ತಾದಿಗಳಿಂದ ಸಂಗ್ರಹವಾದ ಸುಮಾರು 6 ಲಕ್ಷ ರೂಪಾಯಿ ಹಣ ಮತ್ತು ಸುಮಾರು 14-15 ಪವನ್ ಚಿನ್ನ, ಬೆಳ್ಳಿ, ಹಿತ್ತಾಳೆ ಸಹಿತ ಇದನ್ನು ಆಡಳಿತ ಸಮಿತಿಗೆ ಹಸ್ತಾಂತರಿಸದೆ ಕೊಂಡು ಹೋಗಿರುತ್ತಾರೆ ಎಂಬುದಾಗಿ ಕಳ್ಳತನ ವಂಚನೆ ಪ್ರಕರಣ ದಾಖಲಿಸಿರುತ್ತಾರೆ. ಇದು ಸತ್ಯಕ್ಕೆ ದೂರವಾಗಿದ್ದು, ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸಮಿತಿಯ ಸದಸ್ಯರ ವಿರುದ್ಧ ನಡೆಸಿರುವ ಅಪಪ್ರಚಾರವಾಗಿದೆ. ಸುಳ್ಳು ಆರೋಪ ಮಾಡಿರುವ ಪದ್ಮನಾಭ ಶೆಟ್ಟಿಯವರನ್ನು ಗ್ರಾಮದ ದೈವ ಜೂಮಾದಿಯೇ ನೋಡಿಕೊಳ್ಳಲಿ ಎಂದು ಸಮಿತಿಯ ಪರವಾಗಿ ರೂಪೇಶ್ ರೈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಪಡ್ರೆ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಮಾಯಿ ಹುಣ್ಣಿಮೆ ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತಾ ಬರುತ್ತಿದೆ. ಈ ಜಾತ್ರಾ ಮಹೋತ್ಸವವನ್ನು ಸುಲಲಿತವಾಗಿ ನಡೆಸಲು ತಮಗೆ ಸಹಕಾರಿಯಾಗಲೆಂದು ಪಡ್ರೆಯ ಬಂಡ್ರಿಯಾಲ್ನವರು ಸುಮಾರು 1974ರಿಂದ ದೈವಸ್ಥಾನಕ್ಕೆ ಸಂಬಂಧಪಟ್ಟ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಸಹಕಾರವನ್ನು ಪಡೆದು ಖರ್ಚು ವೆಚ್ಚಗಳನ್ನು ಭರಿಸುವ ಸಂಬಂಧ ಒಂದು ಸಮಿತಿಯನ್ನು ರಚನೆ ಮಾಡಿದ್ದು, ಈ ಸಮಿತಿಗೆ ಯಾವುದೇ ರೀತಿಯ ನೋಂದಾವಣೆಯಾಗಲಿ ನಿರ್ದಿಷ್ಟವಾದ ಬೈಲೋ ಆಗಲಿ ಇಲ್ಲದೆ ಕಾಲಕಾಲಕ್ಕೆ ಅನುಕೂಲಕ್ಕೆ ತಕ್ಕಂತೆ ಸಮಿತಿಯನ್ನು ರಚಿಸಿಕೊಂಡು ಪ್ರತಿ ವರ್ಷ ಗ್ರಾಮದ ಸಭೆಯನ್ನು ನಡೆಸಿ ಅದರಲ್ಲಿ ಜಾತ್ರಾ ಮಹೋತ್ಸವದ ಚರ್ಚೆ ಮತ್ತು ಸಮಿತಿಯಲ್ಲಿನ ಬದಲಾವಣೆ ಮಾಡುವ ಅವಶ್ಯಕತೆ ಇದ್ದಲ್ಲಿ ಬಂಡ್ರಿಯಾಲ್ ಅವರ ನೇತೃತ್ವದಲ್ಲಿ ಸಭೆ ಸೇರಿ ತೀರ್ಮಾನ ಕೈಗೊಳ್ಳುತ್ತಿದ್ದರು. ಇಲ್ಲಿಯ ಸಮಿತಿಗೆ ಯಾವುದೇ ನೋಂದಾಯಿತ ಪ್ರಕ್ರಿಯೆ ಇಲ್ಲದೆ ಮೌಖಿಕ ಚರ್ಚೆಯಲ್ಲಿಯೇ ಬಹಳಷ್ಟು ಕೆಲಸಗಳನ್ನು ಮಾಡಿಸಿಕೊಂಡು ಬಂದಿರುತ್ತದೆ. ಸುಮಾರು 12 ವರ್ಷಗಳಿಂದ ಗ್ರಾಮಸ್ಥರ ಸಭೆ ನಡೆಸದೇ ಇದ್ದುದರಿಂದ ಗಡಿ ಪ್ರಧಾನರಾದ ಬಾಬು ಬಂಡ್ರಿಯಾಲ್ರವರು ಈ ವರ್ಷ ಗ್ರಾಮಸ್ಥರ ಸಭೆ ಕರೆದು ದೈವಸ್ಥಾನಕ್ಕೆ ಸುಗಮ ಆಡಳಿತಕ್ಕೆ ಸಮಿತಿ ರಚಿಸಲಾಯಿತು. ಈ ಸಮಿತಿ ರಚಿಸುವ ಮುನ್ನ ಗ್ರಾಮದ ಸಭೆ ಕರೆಯದಂತೆ ಕೆಲವೊಂದು ವ್ಯಕ್ತಿಗಳು ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ್ದು, ನ್ಯಾಯಾಲಯವು ಸಭೆ ನಡೆಸಲು ಅನುಮತಿ ಕೊಟ್ಟಿರುವುದರಿಂದ ಸಭೆ ನಡೆದಿರುತ್ತದೆ ಎಂದರು. ದೈವಸ್ಥಾನದ ಸಮಿತಿಯ ಸಭೆಯಲ್ಲಿ ಪಾರದರ್ಶಕವಾಗಿ ಗಡಿ ಪ್ರಧಾನರು ಮತ್ತು ಸದಸ್ಯರ ಮುಂದೆ ಲೆಕ್ಕಪತ್ರವನ್ನು ನೀಡಲಾಗಿರುತ್ತದೆ. ದೈವಸ್ಥಾನಕ್ಕೆ ಹೊಸದಾಗಿ ಧೂಮಾವತಿ ಮತ್ತು ಬಂಟ ದೈವಗಳಿಗೆ ಪಾತ್ರಿಗಳನ್ನು ನೇಮಿಸಿದ್ದು, ಸಂಪ್ರದಾಯದಂತೆ ಅವರಿಗೆ ಗಡಿ ಪ್ರಧಾನರು ಮತ್ತು ಗ್ರಾಮಸ್ಥರ ನಿರ್ಣಯದಂತೆ ಚಿನ್ನದ ಬಲೆಗಳನ್ನು ಹಾಕಿರುತ್ತೇವೆ. ಸಮಿತಿಯ ಬಗ್ಗೆ ನ್ಯಾಯಾಲಯ ಮತ್ತು ಪೊಲೀಸ್ ಠಾಣೆಯಲ್ಲಿ ಪ್ರಕರಣಗಳು ಬಾಕಿ ಇರುವುದರಿಂದ ನಾವು ತನಿಖೆಗೆ ಸಂಪೂರ್ಣ ಸಹಕಾರ ನೀಡುವುದರೊಂದಿಗೆ ನ್ಯಾಯಾಲಯದ ಆದೇಶಕ್ಕೆ ಬದ್ಧರಾಗಿರುತ್ತೇವೆ.
ತನಿಖೆಯಿಂದ ಯಾವುದೇ ರೀತಿಯ ಅಪರಾಧ ಸಾಬೀತಾಗದೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಪಪ್ರಚಾರ ಮಾಡುವ ಮೂಲಕ ಗ್ರಾಮಸ್ಥರ ತೇಜೋವಧೆ ಮಾಡಿರುವುದು ಸರಿಯಲ್ಲ ಎಂದು ಅವರು ಹೇಳಿದರು. ಬಳಿಕ ಮಾತನಾಡಿದ ಗಡಿ ಪ್ರಧಾನರಾದ ಬಾಬು ಬಂಡ್ರಿಯಾಲ್, ನಾನು 33 ವರ್ಷಗಳಿಂದ ಗಡಿ ಪ್ರಧಾನರಾಗಿದ್ದೇನೆ. ಇಲ್ಲಿಯವರೆಗೆ ನನ್ನ ಮೇಲೆ ಇಂತಹ ಆರೋಪ ಬಂದಿಲ್ಲ. ಕೋರ್ಟಿನಲ್ಲಿ ವಕೀಲರು ರಾಜಿ ಪಂಚಾಯತಿಗೆ ನಡೆಸೋಣ ಎಂದು ಕರೆದ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಹೋಗಿದ್ದೆವು. ಅಲ್ಲಿ ಪದ್ಮನಾಭ ಶೆಟ್ಟಿ ಈಗಿರುವ ಸಮಿತಿ ಬರ್ಖಾಸ್ತುಗೊಳಿಸಿ ಹೊಸ ಸಮಿತಿ ರಚಿಸುವಂತೆ ಮತ್ತು ತನ್ನನ್ನು ಅದರಲ್ಲಿ ಸೇರಿಸುವಂತೆ ಕೇಳಿದ್ದ. ಆಗ ನಾನು ಹೊಸ ಸಮಿತಿ ರಚನೆಯಾಗಿದೆ, ಈಗ ಸಾಧ್ಯವಿಲ್ಲ ಅಂದದಕ್ಕೆ ನಮ್ಮನ್ನು ಕೆಟ್ಟ ಭಾಷೆಯಲ್ಲಿ ನಿಂದಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಮಲ್ತೊಂದು ಯಾನು ಜುಮಾದಿನ ಗಡಿ ಪ್ರಧಾನ ಬಾಬು ಬಂಡ್ರಿಯಾಲ್ ಪಾತೆರ್ನು. ಎಂಕ್ ಗಡಿಯಾದ್ 33 ವರ್ಷ ಆದ್ಬೋಡು. ಇಂಚಿನ ಅಪವಾದ ಯಾನ ಎರಡರ ಬಾಟ್ಲ ಕೇಂದಿಜಿ. ಮುರಣ ಅಕುಲೇ ಕೋರ್ಟುಗು ಲೆತ್ತೇರು, ನಮ್ಮ ರಾಜ್ಯ ಪಂಚಾಯತಿಗೆ ಮಲ್ಪುಗ ಪಂದ್ ಎಂಕಲೇನು ಕೋರ್ಟು ಲೆತ್ತೇರು. ಆದ ಬರ್ತನೆ ಎಂಕಲು ಒಂಜಿ ಕಮಿಟಿ ದಕುಲು ಒಂಜಿ ಐನಾಜಿ ಜನ ಪೋಯ. ಹೋದಾನಾಗ ರಾಜ್ಯ ಪಂಚಾಯತಿಗೆ ಆನಾಗ ವಕೀಲರು ಬಂಡೆ, ನಿಕ್ಲು ಯಾರನ್ನ ಲಡಾಯಿ ಮಲ್ತೊಡು, ಎಂಕುಲು ಪಣ್ಯ ತೀರ್ಮಾನಕ್ಕೆ ಒಪ್ಪುಟ ನಮ್ಮ ರಾಜ್ಯ ಪಂಚಾಯತಿಗೆ ಮಲ್ಪ. ಎಂಕುಲು ದಾಲ ಪಂತಿನ ದಾಲ ಅಕುಲು ಲೆತ್ತಿನ ತೂದಿ ಎಂಕುಲು ಪೋಯ. ಹೋದಾನಾಗ ದಾದಾನ್ ಗೊತ್ತುಂಡೆ, ಆಯೇ ಪದ್ಮನಾಭ ಶೆಟ್ಟಿಂದು ಆಯೆ ಅಧ್ಯಕ್ಷ ಬಾಬು ಶೆಟ್ಟಿ ಇತ್ತೀನಿ ಸುರುಟು, ಪದ್ಮನಾಭೆ ಉಪಾಧ್ಯಕ್ಷ ಇತ್ತೀನಿ. ಆಯಾಗ ಇಂಬೆ ಬಾಬು ಶೆಟ್ಟಿ ಅಧ್ಯಕ್ಷ ಸೀಟು ಕೊರಡುಂದಾಂಡ ಕಮಿಟಿ ದೀದಾಯಾಗ ಕೊರಡತ್ತಂದೆ ಮೊಕಲ್ನ ಮೊಕಲ್ನ ಉಲ ಹಿಡ್ದೆ ಕೊರ್ದು ಆಯ ಉಪಾಧ್ಯಕ್ಷ ಆಯ ಅಧ್ಯಕ್ಷ ಕೊರ್ದು ಬಂದ ಆಯೆ ಆಯನ ಮಿತ್ತು ಪಾರ್ದು ಕೋರ್ಟುಗು ಆಯೆ ಎನ್ನ ಮಿತ್ತು ಕೇಸ್ ಮಾಡಿ ಎಂಕಲ ಮಿತ್ತು ಕೇಸ್ ಮಾಡಿ ಅವೆಂತುದು ಎಂಕುಲು ಪೋಯ. ಹೋದಾನಾಗ ವಕೀಲರು ಕೇಂದ್ರ ದಾದ ನಿಕಲ ಸಂಗತಿ ಮಂಡ ಆಯಡ ಸುರುಟು ಕೇನ್ಲೆ, ಪದ್ಮನಾಭಡ ಕೇನ್ಲೆ, ಆಯ ಪಂಪೆ ಎಂದು ಆತ್ ಬರ್ತದೆ. ಪದ್ಮನಾಭೆ ಬಂಡೆ ದಾದ ಗೊತ್ತುಂಡ, ಈ ಕಮಿಟಿ ದರ್ಪಡುತ್ತ ನಿಕುಲು ಹೊಸ ಕಮಿಟಿ ಮಲ್ತದ ಎಂಕಲ ನೈಟ್ ಸೇರ್ಸಾವಡು ಒಂದು. ಅದಕ್ಕೆ ಏನ್ ಪಂಡೆ, ನನ್ನ 3 ವರ್ಷ ಮುಟ್ಟ ಈ ಕಮಿಟಿ ದರ್ಪರ ಆಪುಜಿ, ಹೊಸ ಕಮಿಟಿ ನಿಕಲೇನು ಸೇರ್ಸಾರ ಆಪುಜಿ. ನನ್ನ ನಿಕುಲು ಸೇರ್ಸಾವಡ 3 ವರ್ಷ ಬಕ್ಕ ಕೂಡ ಹೊಸತ್ ಕಮಿಟಿ ಬೇಡ, ಐಟ್ ಸೇರ್ತಾರೆ. ಐಟಾಗ ತತ್ತು ತತ್ತು ಪಾತಾರೆ ಅವೇ ನಾನು ಸಭೆಟ್ ಪನ್ಪುಜಿ. ಗಡಿ ಪ್ರಧಾನ ಆಗಿ ತತ್ತಿ ನೀರು ನೀನು ಸಭೆಟ್ ಪಂಡ ನಾವು ನಿಕಲಿಗೆ ಬೇಡ ಅಂತ. ಅದು ಪುನಗ ಆಯ ಆಯಗ ವಾರ ಐಟ್ಲ ಇಜ್ಜಿ ಪಾತೆರ್ರೆ ಅಧ್ಯಕ್ಷರು ಪಾತ್ರ ಅಧ್ಯಕ್ಷರ ಆಗ ಚಾರ್ಜ್ ಕೊರಡು ನನ್ನ ಕಮಿಟಿ ಲೆತ್ತದು ಕೊರಡತ್ತ.
ಪತ್ರಿಕಾಗೋಷ್ಠಿಯಲ್ಲಿ ಗಡಿ ಪ್ರಧಾನರಾದ ಜಗನ್ನಾಥ್ ಅತ್ತಾರ್, ಗೌರವಾಧ್ಯಕ್ಷ ರೇವಣ್ಣ ಶೆಟ್ಟಿ, ಉಪಾಧ್ಯಕ್ಷ ಲೋಕಯ್ಯ ಶೆಟ್ಟಿ ಮಂಜೂರು, ಉಪಾಧ್ಯಕ್ಷ ಸತೀಶ್ ಮಂಚೂರು, ಗಡಿ ಪ್ರಧಾನರಾದ ದೇವೇಂದ್ರ ಪೂಜಾರಿ, ಯೋಗೀಶ್ ಕೊಂಕಣಬೈಲ್, ಶ್ರೀನಿವಾಸ್ ಗುತ್ತಿನಾರು, ಬೀರಣ್ಣ ಶೆಟ್ಟಿ ಮುಕ್ಕ, ಸುನಿಲ್, ಸಂಜಯ, ಧೀರಾಜ್ ಮುಂತಾದವರು ಉಪಸ್ಥಿತರಿದ್ದರು.